ಮನುಷ್ಯರ ಬದುಕು ಎರಡು ತರಹ, ಲೌಕಿಕ ಮತ್ತು ಅಲೌಕಿಕ. ವಸ್ತು ಮತ್ತು ಮನುಷ್ಯರ ಮೇಲೆ ಆಸೆ ಆಕಾಂಕ್ಷೆಯನ್ನು ಹೊಂದಿಕೊಂಡು ಬದುಕುವುದು ಲೌಕಿಕ ಜೀವನ. ಎಲ್ಲವನ್ನು ಪರಿತ್ಯಾಗ ಮಾಡಿ ಆತ್ಮಸಂತೋಷಕ್ಕಾಗಿ ಜೀವನ ಮಾಡುವುದು ಅಲೌಕಿಕ ಜೀವನ. ಈ ವಿಷಯ ಯಾಕೆ ಅಂದರೆ ಪ್ರಪಂಚಾದ್ಯಂತ ತುಂಬ ಪ್ರಚಲಿತದಲ್ಲಿರುವುದು kumbamela. kumbamela ಎಂದಾಕ್ಷಣ ನೆನಪಿಗೆ ಬರುವುದು ನಾಗಸಾಧುಗಳು ಮತ್ತು ಅಘೋರಿಗಳು. ಇವರು ಶತಮಾನಗಳಿಂದ ಭಾರತೀಯ ಆಧ್ಯಾತ್ಮಿಕತೆ ಮತ್ತು ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದ್ದಾರೆ. ಜೀವನ ಪೂರ್ತಿ ಬ್ರಹ್ಮಚರ್ಯ, ಚಳಿ ಮಳೆ ಗಾಳಿಯಲ್ಲಿಯೂ ಸಹ ಅತಿ ಕಡಿಮೆ ಬಟ್ಟೆ ಧರಿಸಿಕೊಳ್ಳುವುದು, ಬೇಡಿ ತಿನ್ನುವುದು, ಅತಿ ಕಡಿಮೆ ಊಟ, ದಿನ ತಿಂಗಳುಗಳಗಟ್ಟಲೆ ಜಪ ತಪ, ಚಿಕ್ಕ ಜೋಪಡಿ, ಗುಹೆ, ಕಾಡು, ಹಿಮಾಲಯಗಳಲ್ಲಿ ವಾಸ. ಇಂಥ ಕಠಿಣ ತಪಸ್ಸು ಮಾಡಿ ಅವರು ಗಳಿಸುವುದಾದರೂ ಏನು? ನಾಗಸಾಧು ಎನ್ನುವ ಪದವಿಯನ್ನು ಪಡೆಯಲು ಎಷ್ಟು ಸಮಯ ಬೇಕು? ಮತ್ತು ಮುಖ್ಯವಾಗಿ ಮಹಿಳಾ ನಾಗಸಾಧುಗಳು ಪುರುಷ ನಾಗಸಾಧುಗಳಿಗಿಂತ ಹೇಗೆ ಭಿನ್ನ? ಎಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ತಮ್ಮ ಎಲ್ಲ ಲೌಕಿಕ ಜೀವನವನ್ನು ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಲು ಮುಖ್ಯವಾಗಿ ನಾಲ್ಕು ಕಾರಣಗಳಿರುತ್ತದೆ. Spiritual seeking or attraction, personal circumstance, cultural or family influence, psychological and philosophical attraction ಇದು ಮುಖ್ಯವಾಗಿರುತ್ತದೆ. ನಾಗಸಾಧು ಎನ್ನುವ ಪದವಿ ಅಥವಾ deeksha ಒಂದು ಎರಡು ವರ್ಷಗಳಲ್ಲಿ ಸಿಗುವಂಥದ್ದಲ್ಲ. ಇದು ಕಠಿಣ ಸಿದ್ಧಾಂತವನ್ನು ಒಪ್ಪಿಕೊಂಡು ಅಪ್ಪಿಕೊಳ್ಳಬೇಕು ಮತ್ತು ಅದರಂತೆ ನಡೆದುಕೊಳ್ಳಬೇಕು. ಇತಿಹಾಸದ ಪ್ರಕಾರ ನಾಗಸಾಧುಗಳ ಬಗ್ಗೆ ನಿಖರವಾದ ಮಾಹಿತಿ ಇರದಿದ್ದರೂ ಪ್ರಾಚೀನ ಮೂಲಗಳ ಪ್ರಕಾರ ಇದು ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನಿಂದಲೂ ಚಾಲ್ತಿಯಲ್ಲಿದೆ ಎಂದು ಹೇಳಲಾಗುತ್ತದೆ. ಇನ್ನು ಕೆಲವರು ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಈ ಒಂದು ತಪಸ್ವಿಗಳನ್ನು ಎಲ್ಲ ಒಟ್ಟು ಸೇರಿಸಿ ಒಂದು ಅಖಾಡಗಳನ್ನಾಗಿ ರಚಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಕೆಲವೊಂದು ಪ್ರಮುಖ ಅಖಾಡಗಳೆಂದರೆ ಜೂನಾ ಅಖಾಡ, ಮಹಾನಿರ್ವಾಣಿ ಅಖಾಡ, ನಿರಂಜಿನಿ ಅಖಾಡ, ಆನಂದ ಅಖಾಡ. ಹೀಗೆ ಹದಿಮೂರರಿಂದ ಹದಿನಾರು ಅಖಾಡಗಳು ಪ್ರಚಲಿತದಲ್ಲಿದೆ. ನಾಗಸಾಧುಗಳು ಶಿವನನ್ನು ಸರ್ವೋಚ್ಚ ದೇವತೆಯಾಗಿ ಪೂಜಿಸುತ್ತಾರೆ. ನಾಗಸಾಧುಗಳು ಸಮರ್ಪಣಾ ಮನೋಭಾವ, ಶಿಸ್ತು ಮತ್ತು hindu ಧರ್ಮದ ಆಧ್ಯಾತ್ಮಿಕತೆಯ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಹೊಂದಿರುತ್ತಾರೆ. ನಾಗಸಾಧುವಾಗಿ deeksha ಪಡೆಯುವುದು ಹೇಗೆ? ಮೊದಲನೆಯದು ಗುರುವನ್ನು ಹುಡುಕಿಕೊಳ್ಳುವುದು. ಮಾನ್ಯತೆ ಪಡೆದ ನಾಗಸಾಧು ಅಖಾಡದ ಸದಸ್ಯರಾಗಿರುವ ಅರ್ಹ ಗುರುವನ್ನು ಹುಡುಕಿಕೊಂಡು ಅವರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಪರಿತ್ಯಾಗದ ಮಾರ್ಗದರ್ಶನವನ್ನು ಪಡೆಯಬೇಕು. ಎರಡನೆಯದು deeksha ಪಡೆಯುವುದು. ಯಾವುದಾದರೂ ಒಂದು ಪವಿತ್ರ ಸಮಾರಂಭದಲ್ಲಿ ಹೊಸ ಹೆಸರು, ಮಂತ್ರ ಮತ್ತು ಕೆಲವೊಂದು ಆಧ್ಯಾತ್ಮಿಕ ಅಭ್ಯಾಸವನ್ನು ಪ್ರದಾನ ಮಾಡಲಾಗುತ್ತದೆ. ತ್ಯಾಗ. ಸಾಧಕನು ಕುಟುಂಬ, ಆಸ್ತಿ ಮತ್ತು ಆಸೆಗಳನ್ನು ಒಳಗೊಂಡಂತೆ ಲೌಕಿಕ ಜೀವನವನ್ನು ತ್ಯಜಿಸಬೇಕು. ಸರಳತೆ, ಬ್ರಹ್ಮಚರ್ಯ, ಭಕ್ತಿ ಜೀವನವನ್ನು ಅಳವಡಿಸಿಕೊಳ್ಳಬೇಕು. ನಾಲ್ಕನೆಯದು ಶಸ್ತ್ರ ಶಾಸ್ತ್ರ ತರಬೇತಿ ಮತ್ತು ಶಿಸ್ತು.
ಹೊಸ ನಾಗಸಾಧಕರು ದೈಹಿಕ ತಪಸ್ಸು, ಧ್ಯಾನ ಮತ್ತು hindu ಧರ್ಮಗಳ ಆಳ ಅಧ್ಯಯನ ಮಾಡಬೇಕು ಹಾಗೂ ಶಸ್ತ್ರಾಭ್ಯಾಸ ಸಹ ಒಂದು ಮುಖ್ಯ ಭಾಗವಾಗಿದೆ. ಐದನೆಯದು ಅಖಾಡ ಸದಸ್ಯತ್ವ. ಮೇಲಿನ ಎಲ್ಲವನ್ನು ಉತ್ತಮವಾಗಿ ನಿರ್ವಹಿಸಿದ ನಂತರ ಇವರನ್ನು ಅಖಾಡದ ಸದಸ್ಯರನ್ನಾಗಿ ಮಾಡಲಾಗುತ್ತದೆ ಮತ್ತು ಅದರ ಚಟುವಟಿಕೆಗಳು, ಆಚರಣೆಗಳು ಮತ್ತು ಸಂಪ್ರದಾಯಗಳಲ್ಲಿ ಭಾಗವಹಿಸುತ್ತಾರೆ. ಕೊನೆಯದಾಗಿ ಪ್ರಗತಿ. yoga, ಧ್ಯಾನ ಮತ್ತು ಸ್ವಯಂ ಶಿಸ್ತಿನಿಂದ ಆಧ್ಯಾತ್ಮಿಕವಾಗಿ ಹಂತ ಹಂತವಾಗಿ ಇವರು ಬೆಳವಣಿಗೆ ಹೊಂದುತ್ತಾರೆ. ಕೆಲವೊಂದು ನಾಗಸಾಧುಗಳು ಗೃಹಸ್ಥರಾಗಿದ್ದು ತಮ್ಮ ಅಭ್ಯಾಸಗಳನ್ನು ಉಳಿಸಿಕೊಂಡು ಸಾಮಾಜಿಕ ಸೇವೆ, ಬೋಧನೆ ಹಾಗೂ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾರೆ. ನಾಗಸಾಧುಗಳ ಅಖಾಡಗಳು ಮತ್ತು ಅದರ ಸದಸ್ಯತ್ವ kumbamela ದಲ್ಲಿ ಮತ್ತು ಇನ್ನಿತರ ಧಾರ್ಮಿಕ ಸಂಸ್ಥೆಗಳನ್ನು ರಿಜಿಸ್ಟರ್ ಮಾಡಲಾಗುತ್ತದೆ. ಈ ಕಾರಣದಿಂದ ಮುಂದಿನ ಧಾರ್ಮಿಕ ಸಮಾರಂಭದಲ್ಲಿ ಅವರನ್ನು ಮುಂಚಿತವಾಗಿ ಸಂವಹನದ ಮೂಲಕ ಆಮಂತ್ರಿಸಲಾಗುತ್ತದೆ. ನಾಗಸಾಧುಗಳಾಗಿ ಪರಿವರ್ತನೆಯಾಗಲು ತೆಗೆದುಕೊಳ್ಳುವ ಸಮಯ. ಪ್ರಾರಂಭಿಕ ಹಂತ ಅಂದರೆ ಗುರುಗಳನ್ನು ಹುಡುಕಿಕೊಳ್ಳುವುದು ಮತ್ತು ಅವರಿಂದ ಪ್ರಾರಂಭಿಕ ಕಲಿಕೆ. ಇದು ಸುಮಾರು ಒಂದರಿಂದ ಐದು ವರ್ಷ ತೆಗೆದುಕೊಳ್ಳುತ್ತದೆ. ಮಧ್ಯದ ಹಂತ ತೀವ್ರವಾದ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬಿಡುವುದು. ಇದು ಸುಮಾರು ಐದರಿಂದ ಹದಿನೈದು ವರ್ಷ ತೆಗೆದುಕೊಳ್ಳುತ್ತದೆ. ಕೊನೆಯ ಹಂತ ಭಕ್ತಿ ಮತ್ತು ಯೋಗದಿಂದ ತನ್ನನ್ನು ತಾನು ಅರಿತುಕೊಳ್ಳುವುದು ಮತ್ತು ದೇವರಿಗೆ ಹತ್ತಿರವಾಗುವುದು ಹಾಗೂ ನಾಗಸಾಧು ಎನ್ನುವ ಬಿರುದು ಪಡೆದುಕೊಳ್ಳುವುದು. ಇದು ಸಾಮಾನ್ಯವಾಗಿ ಹತ್ತರಿಂದ ಮೂವತ್ತು ವರ್ಷಗಳವರೆಗೆ ತೆಗೆದುಕೊಳ್ಳುತ್ತದೆ. ಹಾಗೆಯೇ ಮಹಿಳಾ ನಾಗಸಾಧುಗಳನ್ನು ಸಾಧ್ವಿ ಅಥವಾ ಯೋಗಿನಿ ಎಂದು ಕರೆಯುತ್ತಾರೆ. ಇವರು ಸಹ ಭಕ್ತಿ, ತ್ಯಾಗ, ದೀಕ್ಷೆಯನ್ನು ಪುರುಷರಂತೆಯೇ ಪಡೆದುಕೊಳ್ಳುತ್ತಾರೆ. ಮುಖ್ಯವಾಗಿ ಪುರುಷ ನಾಗಸಾಧುಗಳು ಹೆಚ್ಚಾಗಿ ಅಖಾಡದ ನಾಯಕತ್ವವನ್ನು ವಹಿಸಿಕೊಳ್ಳುತ್ತಾರೆ. ಮಹಿಳಾ ನಾಗಸಾಧುಗಳು ಟೀಚಿಂಗ್, ಕಮ್ಯುನಿಟಿ ಸರ್ವಿಸ್ನಲ್ಲಿ ಜಾಸ್ತಿಯಾಗಿ ತೊಡಗಿಕೊಳ್ಳುತ್ತಾರೆ. ಹಾಗೆಯೇ ಪುರುಷ ನಾಗಸಾಧುಗಳು ಬಟ್ಟೆ ಇಲ್ಲದೆ ಅಥವಾ ಅತಿ ಕಡಿಮೆ ಬಟ್ಟೆ ಧರಿಸುತ್ತಾರೆ. ಮಹಿಳಾ ನಾಗಸಾಧುಗಳು ಸೀರೆಯಲ್ಲಿರುತ್ತಾರೆ ಮತ್ತು ಇವರು ಹೆಚ್ಚಾಗಿ ದೇವತೆಯನ್ನು ಪೂಜಿಸುತ್ತಾರೆ. ಅದು ಮುಖ್ಯವಾಗಿ ಕಾಳಿ, ದುರ್ಗಾಮಾತೆಯನ್ನು ಪೂಜಿಸುತ್ತಾರೆ. ನಾಗಸಾಧುಗಳು ಜಾಸ್ತಿಯಾಗಿ ಮೈತುಂಬ ಭಸ್ಮ, ಬೂದಿಯನ್ನು ಹಚ್ಚಿಕೊಳ್ಳುತ್ತಾರೆ. ಯಾಕಂದರೆ ಬಟ್ಟೆ ಧರಿಸದ ಕಾರಣ ಇವರಿಗೆ ಕ್ರಿಮಿ ಕೀಟಗಳಿಂದ ರಕ್ಷಣೆ ದೊರೆಯುತ್ತದೆ ಮತ್ತು ಇದು ಔಷಧಿಯ ಗುಣವಾಗಿದ್ದು ಸ್ಪಿರಿಚುವಲ್ನ ಸಂಕೇತವಾಗಿದೆ. ನಾಗಸಾಧುಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಹಾಗೆಯೇ ಈ ವಿಷಯ ಇನ್ಫಾರ್ಮೇಟಿವ್ ಆಗಿದ್ದರೆ ನಿಮ್ಮ ಬೆಂಬಲ ನಮಗಿರಲಿ.